ವೇಣುನಾದನೇ ಬಾರೋ, ವೆಂಕಟರಮಣನೇ ಬಾರೋ, ಎನ್ನ ಹೃದಯ ಮಂದಿರಕ್ಕೆ. ವೇಣುನಾದನೇ ಬಾರೋ, ವೆಂಕಟರಮಣನೆ ಬಾರೋ, ವೇಣುನಾದನೇ ಬಾರೋ, ವೆಂಕಟರಮಣನೆ ಬಾರೋ. ಬಾಣನ ಭಂಗಿಸಿದಂಥ, ಬಾಣನ ಭಂಗಿಸಿದಂಥ ಭಾವಜನಯ್ಯನೆ ಬಾರೋ ಬಾರೋ ಬಾರೋ, ವೇಣುನಾದನೇ ಬಾರೋ, ವೆಂಕಟರಮಣನೆ ಬಾರೋ, ವೇಣುನಾದನೇ ಬಾರೋ, ವೆಂಕಟರಮಣನೆ ಬಾರೋ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಆತ್ಮೀಯರೇ, ನಾವು ಇವತ್ತಿನ ದಿವಸ ತಿಪಟೂರು ತಾಲೂಕಿನ ಕರಡಿ ಗ್ರಾಮಕ್ಕೆ ಬಂದಿದ್ದೇವೆ. ಬಹಳ ಪುರಾತನವಾಗಿರ್ತಕ್ಕಂತಹ ವೇಣುಗೋಪಾಲ ಸ್ವಾಮಿಯ ದೇವಸ್ಥಾನ.
ಬಿಲ್ಲ ಮುರಿದು ಮಲ್ಲರ ಗೆದ್ದ ಪುಲ್ಲನಾಭನೇ ಬಾರೋ, ಬಿಲ್ಲ ಮುರಿದು ಮಲ್ಲರ ಗೆದ್ದ ಪುಲ್ಲನಾಭನೇ ಬಾರೋ, ಗೊಲ್ಲತಿಯರೊಡನೆ ನಲಿವಾ ಚೆಲುವ ಮೂರುತಿ ಬಾರೋ, ವೇಣುನಾದನೇ ಬಾರೋ, ವೆಂಕಟರಮಣನೆ ಬಾರೋ, ವೇಣುನಾದನೇ ಬಾರೋ, ವೆಂಕಟರಮಣನೆ ಬಾರೋ.
ಇದು ಸಾಧಾರಣವಾಗಿ 1055 ವರ್ಷಗಳ ಹಿಂದಿಂದು ಹೇಳುವಂಥ ಒಂದು ಪ್ರತೀತಿ ಇರತಕ್ಕಂಥದ್ದು. ಜೊತೆಯಲ್ಲಿ ಇಲ್ಲೊಂದು ಶಿಲಾಶಾಸನವೂ ಇದೆ. ಆ ಶಿಲಾಶಾಸನವನ್ನು ನೋಡುವಾಗ ಜೈನರ ಶಿಲಾಶಾಸನ ಅಂತ ಕಾಣಿಸ್ತದೆ. ಹೊಯ್ಸಳರ ಕಾಲದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಂತಹ ವಿಶೇಷವಾದಂತಹ ಒಂದು ಮೂರ್ತಿ, ಬಹಳ ಅದ್ಭುತವಾಗಿದೆ, ಸುಂದರವಾದಂತಹ ಮೂರ್ತಿ. ವೇಣುವನ್ನು ಕೈಯಲ್ಲಿ ಹಿಡಿದಿರ್ತಕ್ಕಂತಹ ಶ್ರೀಕೃಷ್ಣ ಪರಮಾತ್ಮ. ವೇಣುಂಕರೇ ಕಂಕಣಂ, ಕರದಲ್ಲಿ ವೇಣುವನ್ನು ಹಿಡಿದಿರ್ತಕ್ಕಂಥವನು. ವೇಣು ಎಂದರೆ ಕೊಳಲು. ಕೊಳಲನ್ನು ಕೈಯಲ್ಲಿ ಹಿಡಿದು ಕಾಲನ್ನು ಬಲಗಾಲನ್ನು ಎತ್ತಿ ಎಡಭಾಗದಲ್ಲಿ ಅದನ್ನು ವಕ್ರಾಕಾರವಾಗಿ ನಿಂತಿರತಕ್ಕಂತಹ ವಿಶೇಷತೆಯನ್ನು ನಾವು ಕಾಣಲಿಕ್ಕೆ ಸಾಧ್ಯತೆ ಇದೆ.
ಶೇಷಶಯನ ಮೂರುತಿಯಾದ ವಾಸುದೇವನೇ ಬಾರೋ. ಶೇಷಶಯನ ಮೂರುತಿಯಾದ ವಾಸುದೇವನೇ ಬಾರೋ. ದಾಸರೊಳು ದಾಸನಾದ ಪುರಂದರ ವಿಠಲ ಬಾರೋ ಬಾರೋ ಬಾರೋ.